ಪಶ್ಚಿಮ ಪದವೀಧರರ ಮತಕ್ಷೇತ್ರದ ಮತದಾರರ ಪಟ್ಟಿ ತಯಾರಿಕೆ ಕುರಿತು ಸಭೆ. ಗಜೇಂದ್ರಗಡ ನಗರದ ಪುರಸಭೆ ಸಭಾಭವನದಲ್ಲಿ 2026ನೇ ಸಾಲಿನ ಕರ್ನಾಟಕ ವಿಧಾನ ಪರಿಷತ್ ಪಶ್ಚಿಮ ಪದವೀಧರ ಮತಕ್ಷೇತ್ರದ ಮತದಾರರ ಪಟ್ಟಿ ತಯಾರಿಕೆ ಆರಂಭ ಕುರಿತು ಗಜೇಂದ್ರಗಡ ನಗರದಲ್ಲಿ ಸಭೆ ಕೈಗೊಳ್ಳಲಾಯಿತು. ಬಿಎಲ್ಒ ಮೇಲ್ವಿಚಾರಕರು ಹಾಗೂ ವಿವಿಧ ಕಾಲೇಜುಗಳ ಪ್ರಾಚಾರ್ಯರ ಸಮ್ಮುಖದಲ್ಲಿ ನಡೆದ ಸಭೆಯಲ್ಲಿ ಪಶ್ಚಿಮ ಪದವೀಧರ ಮತಕ್ಷೇತ್ರದ ಸಹಾಯಕ ಮತದಾರರ ನೋಂದಣಾಧಿಕಾರಿ ಹಾಗೂ ಜಿಲ್ಲಾ ಯೋಜನಾ ನಿರ್ದೇಶಕ ಬಸವರಾಜ್ ಕೊಟ್ಟೂರ್ ಅವರು ಮಾತನಾಡಿದರು. ಸಭೆಯಲ್ಲಿ ಪಶ್ಚಿಮ ಪದವೀಧರ ಮತಕ್ಷೇತ್ರದ ಸಹಾಯಕ ಚುನಾವಣಾಧಿಕಾರಿ ಹಾಗೂ ತಹಶೀಲ್ದಾರ್ ಕಿರಣ್ ಕುಮಾರ್ ಕುಲಕರ್ಣಿ ಸಹ ಪಾಲ್ಗೊಂಡಿದ್ದರು. ಸಭೆಯಲ್ಲಿ ಪದವೀಧರರ ಮತದಾರರ ಪಟ್ಟಿ ಸೇರಲು ಇರುವ ಅರ್ಹತೆಗಳು ಹಾಗೂ ಇದರ ಸಂಬಂಧಪಟ್ಟಂತೆ ಸಾರ್ವಜನಿಕರಲ್ಲಿ ಮೂಡಿಸುವ ಜಾಗೃತಿ ಕುರಿತು ಅಧಿಕಾರಿಗಳು ಹಾಗೂ ಪ್ರಾಚಾರ್ಯರಿಗೆ ಮಾಹಿತಿ ನೀಡಿದರು.
ಎಲ್ಲ ಪ್ರಾಂಶುಪಾಲರನ್ನು ಮತ್ತು ಬಿಎಲ್ಒ ಮೇಲ್ವಿಚಾರಕರನ್ನು ಇಲ್ಲಿ ಒಂದು ಸಭೆ ಕರೆದಿದ್ದಾರೆ. ಈ ಒಂದು ಸಭೆಗೆ ನಮ್ಮ AR ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸವರಾಜ್ ಪುತ್ತೂರವರು, ಅಲ್ಲಿ ಯೋಜನಾ ನಿರ್ದೇಶಕರು ನಾಗರಾಜ್.
ಫಾರ್ಮ್ 18. ಈಗ ನಾವು ಯೂಸಲಿ ಫಾರ್ಮ್ 6, 7, 8, 8A ಇದಕ್ಕೆ ಯಾವುದಕ್ಕೆ ಬಳಸ್ತೇವೆ ನಾವು? ನಮ್ಮಲ್ಲಿರುವಂಥ ಬೇರೆ ಬೇರೆ ಚುನಾವಣೆ, ಲೋಕಸಭೆ, ರಾಜ್ಯಸಭೆ, MLA election ಇರ್ಬೋದು, ಮತ್ತು MP election ಇರ್ಬೋದು, ಮತ್ತು TP ZP election ಬಳಸ್ತೇವೆ. ಬಟ್ ಏನಾಗುತ್ತೆ, ಫಾರ್ಮ್ 18 ರೀ. ಫಾರ್ಮ್ 18 ಎಲೆಕ್ಷನ್ ವೆಬ್ಸೈಟಲ್ಲಿ ಇದ್ದಾವೆ, ಮೊನ್ನೆ ನಮ್ಮ ತಾಲೂಕು ಕಚೇರಿಗಳಲ್ಲಿ ಲಭ್ಯ ಇದ್ದಾವೆ, ಅಲ್ಲಿ ಕಲೆಕ್ಟ್ ಮಾಡ್ಕೋಬೋದು. ಫಾರ್ಮ್ 18 ತುಂಬಿ. ಇದ್ರ ಜೊತೆಗೆ ಅವರು ಪಡೆದಂಥ ಪದವಿ ಪ್ರಮಾಣ ಪತ್ರ, ಪಾಸಿಂಗ್ ಸರ್ಟಿಫಿಕೇಟು, ಪಾಸಿಂಗ್ ಸರ್ಟಿಫಿಕೇಟ್ ಇಲ್ಲಾಂದರೆ ಅಂಕಪಟ್ಟಿ ದೃಢೀಕೃತ ಅವ್ರ ಅರ್ಜಿ ಮುಖಾಂತರ ಕೊಡ್ಬೋದು ರೀ, ಆನ್ಲೈನಲ್ಲಿ ಅರ್ಜಿ ಹಾಕ್ಬೋದು. ಜೊತೆಗೆ ಸಂಬಂಧಪಟ್ಟಂಥ ತಾಲೂಕು ಕಚೇರಿಗಳು ಗಜೇಂದ್ರಗಡ ಇದ್ರ ಜೊತೆಗೆ ನಾವು ಡೆಸಿಗ್ನೇಷನ್ ಆಫೀಸರ್ ಅಂತೇಳಿ EO ಅವರನ್ನ ಕಾರ್ಯನಿರ್ವಾಹಕ ಅಧಿಕಾರಿ ಬರ್ತಾರಲ್ಲ, ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಯನ್ನ ನಿಯೋಜಿತ ಅಧಿಕಾರಿ ಅಂತೇಳಿ ನಮ್ಮ ಮಾನ್ಯ RC madam ಏನು ಮಾಡಿದ್ದಾರೆ, ನೇಮಕ ಮಾಡಿದ್ದಾರೆ. ಆ ಕಚೇರಿಗೆ ಹೋಗಿ ಸಲ್ಲಿಸ್ಬೋದು.